ನೆಟ್ಕೊಂಡಿದ್ದೆ ಆದರೆ 15 ವರ್ಷ, 20 ವರ್ಷ, 25 ವರ್ಷ ಬೇರೆ ಗಿಡ ನೆಡುವಂಗೆ ಇಲ್ಲ. ಆ ಗಿಡನ ಮೇಂಟೈನ್ ಮಾಡ್ಕೊಂಡು ಹೋಯ್ತಾ ಇದ್ರೆ ಸಾಕು. ನೀರು, ಗೊಬ್ಬರ, ಔಷಧಿ ಸಿಂಪಡಣೆ ಮಾಡಿಕೊಂಡು ನೀಟಾಗಿ ಭೂಮಿನ ಹದ ಮಾಡ್ಕೊಂಡು ಹೋಯ್ತಾ ಇದ್ರೆ ಸಾಕು. ತಾನಾಗೆ ನಿಮಗೆ 20 ದಿನ, 22 ದಿನಕ್ಕೆ ದುಡ್ಡು ಅಮೌಂಟು ನಿಮ್ಮ ಜೋಬಲ್ಲಿ ಇದ್ದಂಗೆ. ಆ ಸೊಪ್ಪು ಬೆಳೆದ್ರೆ ಸಾಕು, ನಿಮಗೆ ಅಮೌಂಟ್ ಇದ್ದಂಗೆ. ನೀವೇನಿದ್ರು ಆ ಗಿಡನ ಭೂಮಿಗೆ ನೆಟ್ಕೋಬೇಕು ಅಷ್ಟೇ ಸ್ನೇಹಿತರೆ. ನೆಟ್ಕೊಂಡು ನಾನು ಹೇಳ್ದಂಗೆ 25 ವರ್ಷ ಗಂಟ ನಿಮಗೆ ಯೋಚನೆನೇ ಇರಲ್ತು, ಅದನ್ನು ರೆಡಿ ಮಾಡ್ಕೋದ್ರೆ ಸಾಕು. ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ವಿಡಿಯೋಗೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇವತ್ತಿನ ವಿಚಾರ ಏನಪ್ಪ ಅಂದರೆ ಪ್ರತಿಯೊಬ್ಬರು ತಿಳ್ಕೊಳ್ಳೇಬೇಕು. ಸ್ನೇಹಿತರೆ, ನಾನು ಹೇಳೋದು ಸೊಪ್ಪೇನಾರ ನೀವು ರೈತರುಗಳು ಆಗಲಿ ಬೇರೆಯವ್ರ ಯಾರೇ ಆಗಲಿ ಬೆಳೆದ್ರೆ ಭಾಳ ದುಡ್ಡು ಸಂಪಾದನೆ ಮಾಡೋದು, ಲಕ್ಷಗಟ್ಟಲೆ ದುಡ್ಡನ್ನ ಸಂಪಾದನೆ ಮಾಡುವ ಆ ಥರದೊಂದು ಸೊಪ್ಪು ಬೆಳೆದದ್ದೇ ಆದರೆ ನೀವು ಒಂದೇ ತಿಂಗಳಲ್ಲಿ ನೀವು ಕೈ ತುಂಬ ದುಡ್ಡು ನೋಡ್ಬೋದು. ಒಂದು ತಿಂಗಳೂ ಬೇಕಾಗಿಲ್ಲ, ಇನ್ನೂ ಕಮ್ಮಿಲೇನೆ. ನೀವು ನೋಡಿರ್ಬೋದು ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಜನಗಳು 9,000, 10,000, 15,000ಕ್ಕೆ ಎಲ್ಲೆಲ್ಲೋ ಕೆಲಸಕ್ಕೆ ಹೋಯ್ತವ್ರೆ. ನಮ್ಮ ರೈತರ ಜೀವನದಲ್ಲಿ ಭೂಮಿಗಳಲ್ಲಿ ಎಷ್ಟೇ ದುಡ್ಡು ಸಂಪಾದನೆ ಮಾಡೋದು ಅಷ್ಟೊಂದು ಟೆಕ್ನಿಕಲ್ ಅವೆ. ಆ ಟೆಕ್ನಿಕಲ್ ಯೂಸ್ ಮಾಡಿದ್ರೆ ತಿಂಗಳಿಗೆ ಲಕ್ಷಗಟ್ಟಲೆ ದುಡ್ಡು ಮಾಡ್ಬೋದು. ಆ ಥರದೊಂದು ಮೆಥಡ್ಗಳೆಲ್ಲವೆ. ಆ ಥರದ ಮೆಥಡ್ಗಳನ್ನ ನಾವು ಐಡಿಯಾ ಮಾಡಿ ಉಪಯೋಗಿಸ್ಕೋಬೇಕು. ಸ್ನೇಹಿತರೆ, ನಾನು ಹೇಳ್ತಾ ಇರೋ ವಿಷಯ ಏನಪ್ಪ ಅಂದರೆ, ಒಂದು ಸೊಪ್ಪದ ಸೊಪ್ಪೇನಾರ ನೀವೇನಾರು ತಿಳ್ಕೊಬಿಟ್ಟಿದೆ ಆದರೆ ಇಷ್ಟೊಂದು ದುಡ್ಡು ಸಂಪಾದನೆ ಮಾಡ್ಬೋದೇ ನಾವು. ಬರೀ 8 ದಿನ ಕಷ್ಟ ಆ ದುಡ್ಡು ಸಂಪಾದನೆ ಮಾಡೋಕ್ಕೆ. ಆ 8 ದಿನ ಕಷ್ಟಪಟ್ಬಿಟ್ರೆ ಅದ್ರ ಕಥೆನೇ ಬೇರೆ, ಕೈ ತುಂಬ ದುಡ್ಡು ನೋಡ್ಬಿಡ್ತೀರಿ 21 ದಿನ, 22 ದಿನಕ್ಕೆ. ಆ ಥರ ಒಂದು ಟೆಕ್ನಿಕ್ಕು, ಆ ಥರ ಒಂದು ಐಡಿಯಾ, ಆ ಥರದೊಂದು ಸೊಪ್ಪು. ಆ ಸೊಪ್ಪು ಬೆಳಿಬೇಕಷ್ಟೇ ನಾವು. ಜನಗಳು ನೀರದೇ, ಟೆಕ್ನಿಕ್ ಅದೇ, ಭೂಮಿ ಅದೇ, ಎಲ್ಲ ಅದೇ. ಎಷ್ಟೋ ಜನ ಮಾಡ್ನಾರ್ದೆ ಬಿಟ್ಬಿಟ್ಟವ್ರೆ, ದುಡ್ಡು ಬರೋದನ್ನು ಬಿಟ್ಬಿಟ್ಟವ್ರೆ. ಲೆಕ್ಕ ಎಲ್ಲೆಲ್ಲೋ ಹೋಗಿ ಕೆಲಸ, ಆವಾಗಲೇ ಹೇಳ್ದಂಗೆ ಎಲ್ಲೆಲ್ಲೋ ಹೋಗಿ ಕೆಲಸ ಮಾಡ್ದು ಸೋಂಬೇರಿ ಥರ ಜಮೀನುಗಳೆಲ್ಲ ಪಾಳು ಬಿದ್ದವೆ. ಆ ಥರದ ಸೊಪ್ಪು ನೀವು ಬೆಳ್ಕೋಬೇಕು ಸ್ನೇಹಿತರೆ. ಆ ಥರದೊಂದು ಸೊಪ್ಪು ಏನಾರ ಬೆಳೆದ್ಬಿಟ್ರೆ ಅದೇ ಆದರೆ ನೀವು ಹೇಳುವೆ ದುಡ್ಡೋ ದುಡ್ಡು ಲಕ್ಷ್ಮೀಪುತ್ರ ಆಗ್ಬಿಡ್ತೀರಿ ನೀವು. ಯಾಕೆ ನೀವು ಸೊಪ್ಪು ಬೆಳೀತಾ ಇಲ್ಲ? ಆ ಥರದೊಂದು ಸೊಪ್ಪ ನಿಮ್ಗೆ ಗೊತ್ತಿಲ್ಲ, ನಾನು ತೋರಿಸ್ಕೊಡ್ತೀನಿ ಬನ್ನಿ. ನಿಮ್ಗೆ ಗೊತ್ತಿದ್ರೆ ತಾನೇ, ಗೊತ್ತಿಲ್ಲ ಆದ್ದರಿಂದ ನೀವು ಬೆಳೆಯೋಕೆ ಹೋಯ್ತಾ ಇಲ್ಲ. ಬನ್ನಿ, ಆ ಸೊಪ್ಪು ಯಾವುದು, ಯಾವ ರೀತಿ ಬೆಳಿಬೇಕು, ನಮ್ಗೆ ಯಾವ ಥರ ದುಡ್ಡು ಸಿಗ್ತದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ನಿಮ್ಗೆ ತೋರಿಸ್ತೀನಿ ನೋಡಿ. ಇದೇ ಸೊಪ್ಪು ನಿಮ್ಗೆ ಕಾಣಿಸ್ತಾ ಐತೆ. ಈ ಸೊಪ್ಪು ಬೆಳೀರಿ ನೀವು. ಈ ಸೊಪ್ಪು ನಿಮ್ಮ ಜಮೀನಲ್ಲಿದ್ದರೆ ನಿಮ್ಮ ಜೋಬಲ್ಲಿ ದುಡ್ಡಿದ್ದಂಗೆ. 1 ಎಕರೆ ಸೊಪ್ಪು ಬೆಳೆದ್ರೆ ನಿಮಗೆ ಕರೆಕ್ಟಾಗಿ ಅಲ್ಲಿಗೆ 125 ಮಟ್ಟೆ ಹುಳ ಮೇಯಿಸ್ತದೆ. 125 ಮಟ್ಟೆಗೆ ನಿಮಗೆ ಕೆಜಿ 500 ರೂಪಾಯಿನಂದ್ರೂ 100 ಕೆಜಿಗೆ 50,000 ಆಯಿತು. ಈ ಕೇವಲ 22 ದಿನಕ್ಕೆ. 8 ದಿನ ಕಷ್ಟ ಸಾಕು. ಯಾಕೆ ಈ ಥರದೊಂದು ಐಡಿಯಾ ಮಾಡ್ಕೊಳ್ಳೋರು ನೀವು? 22 ದಿನಕ್ಕೆ ಯಾರಪ್ಪ 50,000 ಕೊಟ್ಟರು? ಕರ್ಕೊಬರಪ್ಪ ನೋಡೋಣ. ನಿಮ್ಮ ಸ್ಟಾರ್ ಚೆನ್ನಾಗಿದ್ರೆ ಏನಾರು 550 ಕೊಂಟೋದ್ರೆ ಇನ್ನೂ ಜಾಸ್ತಿ ಹೋಯ್ತು, ಖರ್ಚೆಲ್ಲ ಮೇಳದ ಕಳ್ದು ನಿಮ್ಗೆ 500 ರೂಪಾಯಿ ಉಳೀತು. 22 ದಿನಕ್ಕೆ ಯಾರಪ್ಪ ನಿಮ್ಗೆ ಕಾಸು ಕೊಟ್ಟರು? ಕರ್ಕೊಂಬಂದ್ರೆ ತೋರಿಸ್ರಿ.
ನಮ್ಮ ಪ್ರತಿಯೊಬ್ಬರು ನಾನು ಹೇಳೋದು ಒಂದೇ ಸ್ನೇಹಿತರೆ, ಈ ಥರದೊಂದು ಸೊಪ್ಪು ಬೆಳ್ಕೊಳ್ಳಿ ನೀವು. ಈ ಥರದೊಂದು ಸೊಪ್ಪು ಬೆಳಿಬೇಕಾದ್ರೆ ಏನು ಮಾಡಬೇಕು, ಯಾವ ಥರ ಈಸಿ ಮೆಥಡು ಅಂದರೆ ಸ್ನೇಹಿತರೆ, ಈಗ ನೀವು ನೋಡಿರ್ಬೋದು ಟೆಕ್ನಾಲಜಿಗಳು ಸಖತ್ತಾಗವೆ ಈಗ. ಅಂತಿಂಥ ಟೆಕ್ನಾಲಜಿ ಎಲ್ಲ ಇರೋದು ಈಗ ಈ ಸೊಪ್ಪು ಬೆಳೆಯೋಕ್ಕೆ. ಆ ಟೆಕ್ನಾಲಜಿಗಳೇನಾರು ಯೂಸ್ ಮಾಡ್ಕೊಂಡ್ರೆ ನೀವು ಆರಾಮಾಗಿ ಜೀವನ ಸಾಗಿಸ್ಕೊಂಡು ಹೋಯ್ತಾ ಇರ್ಬೋದು. ಇವೆಲ್ಲ ಮಾಡ್ಬೇಕು, ನೀವು ಕಲ್ತ್ಕೋಬೇಕು, ಒಂದು ಹೊರಗಡೆ ನೋಡಬೇಕು ಯಾವ ಟೆಕ್ನಾಲಜಿಗಳು ನಮ್ಮ ರೈತರುಗಳು ಮಾಡವ್ರೆ, ಅದನ್ನೆಲ್ಲ ನೋಡಿಕೊಂಡ್ರೆ ಈಜಾಗಿ ದುಡ್ಡು ಸಂಪಾದನೆ ಮಾಡ್ಬೋದು. ಈ ದುಡ್ಡಿಲ್ಲ ದುಡ್ಡಿಲ್ಲ ಏನಪ್ಪ ಮಾಡೋದು, ಸಾಲ ಮಾಡ್ಕೊಳ್ಳೋದು ಯಾರಪ್ಪ, ಜೀವನ ಮಾಡೋಕ್ಕಾಗಲ್ಲ, ಕಷ್ಟ ಕಣಪ್ಪ ಅಂತ ದಿನ ಅದೇ ಕೊರತೆ ಹೋಯ್ತಾ ಇರ್ತದೆ, ಯೋಚನೆ ಮಾಡ್ತಾ ಇರ್ತೀರಿ. ಶ್ರಮ ಪಡಬೇಕು, ಸ್ವಲ್ಪ 8 ದಿನ 10 ದಿನ ಶ್ರಮ ಪಡಬೇಕು, ಪಡದೆ ಯಾವುದು ಆಗಲ್ಲ. ಆದ್ದರಿಂದ ನಮ್ಮ ರೈತರುಗಳಿಗೆ ಆಗಲಿ ಜನಗಳಿಗೆ ಆಗಲಿ ದುಡ್ಡು ಸಂಪಾದನೆ ಮಾಡ್ಬೇಕನ್ನೋರು ಈ ಥರದೊಂದು ಸೊಪ್ಪು ನಿಮ್ಮ ತೋಟದಲ್ಲಿ ಬೆಳೆದದ್ದೇ ಆದರೆ ನಿಮ್ಮ ಜೋಬೆಲಿ ದುಡ್ಡು ಇದ್ದಂಗೇನು 22 ದಿನಕ್ಕೆ ಕೇವಲ 8 ದಿನ ಕಷ್ಟ. ಆ 8 ದಿನ ಕಷ್ಟಪಟ್ಬಿಟ್ಟಿದೆ ಆದರೆ ನಿಮಗೆ ದುಡ್ಡಿಗೆ ಯೋಚನೆನೇ ಇರಲ್ತು, ಬರ್ತಾ ಇರ್ತದೆ ಬರ್ತಾ ಇರ್ತದೆ. ಒಂದು 2 ಬ್ಯಾಚು 3 ಬ್ಯಾಚು ಒಂದು 3 ಎಕರೆ ಇರೋರಂತ ಹಾಕಬಿಟ್ರೆ ನಿಮ್ಗೆ ದುಡ್ಡೇನು ಶ್ರಮನೇ ಈ ಬೇರೆ ಕಡೆ ಹೋಗುವಂಗಿಲ್ಲ. ನಿಮ್ಮ ತೋಟ ನೋಡ್ಕೊಂಡ್ರೆ ಸಾಕು, ಆ ಸೊಪ್ಪು ಬೆಳೆಸ್ಕೊಂಡ್ರೆ ಸಾಕು ನಿಮಗೆ. ಸಾಕಣಪ್ಪ ಇಷ್ಟನೇ, 3 ಮೇಂಟೈನ್ ಮಾಡ್ಕೊಂಡ್ರೆ ಸಾಕು ನಮ್ಗೆ, ಇನ್ನೆಲ್ಲೂ ಬೇಡ, ಎಲ್ಲೂ ಹೋಗೋದೇ ಬೇಡ ಅನ್ನಿಸ್ತಾ ಇರ್ತದೆ. ಆ ಥರದೊಂದು ಟೆಕ್ನಾಲಜಿಗಳವೆ. ಮುಂದಿನ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ, ಬೇರೆ ವಿಡಿಯೋದಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ವಿಡಿಯೋನ ನೋಡ್ತಾ ಇರ್ರಿ, ಫಾಲೋ ಮಾಡಿರಿ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.